ಮಿತ್ರರೇ ನಮಸ್ಕಾರ. ನಾವಿವತ್ತು ಚೀನಾ ಮತ್ತು ರಷ್ಯಾ ಸೇರ್ಕೊಂಡು ಭಾರತಕ್ಕೆ ಮೋಸ ಮಾಡಿದ್ವಾ ಸ್ಥಾನದಲ್ಲಿ ಅನ್ನುವಂಥದ್ದನ್ನ ನೋಡೋಣ. ಮತ್ತು ಯಾಕೆ ನ್ಯೂಸಲ್ಲಿ ಬರುವಂತಹ ಪ್ರತಿ ಒಂದನ್ನು ನೀವು ಯಥಾರ್ಥವಾಗಿ ತೆಗೆದುಕೊಳ್ಳಬಾರದು ಅನ್ನುವಂಥದ್ದು ಕೂಡ ನೋಡೋಣ. ಮತ್ತು ಎಷ್ಟೋ ಜನಕ್ಕೆ ಜಿಯೋ ಪಾಲಿಟಿಕ್ಸ್ ನಾಲೆಡ್ಜೇ ಇಲ್ಲ. ಜಿಯೋ ಪಾಲಿಟಿಕ್ಸ್ ತಪ್ಪು ತಪ್ಪಾಗಿ ವರದಿ ಮಾಡ್ತಾರೆ ಅಥವಾ ಬೇರೆ ಯಾರೋ ಯಾವುದೋ ಒಂದು ಅಜೆಂಡಾವನ್ನ ಕೊಟ್ಟಿದ್ದನ್ನ ಹೇಗೆ ಎತ್ಕೊಂಡು ವರದಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿತ್ರರೇ, ಮೊದಲನೇದಾಗಿ ಕೆಲವು ವಿಷಯ ಕ್ಲಾರಿಫೈ ಮಾಡ್ಬಿಡ್ತೀನಿ. ಅದೇನಂತ ಹೇಳಿದ್ರೆ, ತಜಿಕಿಸ್ತಾನದಲ್ಲಿ ಭಾರತ ಮೇಂಟೈನ್ ಮಾಡ್ತಿದ್ದಂತಹ ಏರ್ ಬೇಸ್ ನ ಭಾರತ ಈಗ ಕಳ್ಕೊಂಡಿದೆ. ಕಾರಣ, ಭಾರತ ಅದನ್ನ ಉಳಿಸ್ಕೋಬೇಕು ಅಂದ್ರೂ ಕೂಡ ತಜಕಿಸ್ತಾನ ಆ ಅಗ್ರಿಮೆಂಟ್ ಅನ್ನ ರಿನ್ಯೂ ಮಾಡ್ತಿಲ್ಲ. ಮಿತ್ರರೇ, ಭಾರತಕ್ಕೆ ಇದರಿಂದ ಸಾಕಷ್ಟು ಉಪಯೋಗ ಆಗ್ತಿತ್ತು. ಏನಂತ ಹೇಳಿದ್ರೆ, ಅಫ್ಘಾನಿಸ್ತಾನದ ಮೇಲೆ ಕಣ್ಣಿಡಬಹುದಾಗಿತ್ತು ಮತ್ತು ಅದು ಅಲ್ದಿರ ಪಾಕಿಸ್ತಾನದ ಆಕ್ಟಿವಿಟಿ ಮೇಲೆ ಕಣ್ಣಿಡಬಹುದಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಚೀನಾದ ಜಿನ್ಜಿಯಾಂಗ್ ಪ್ರಾಂತ್ಯಕ್ಕೆ ಹತ್ತಿರವಾಗಿರೋದ್ರಿಂದ ಅಲ್ಲಿ ಚೀನಾ ನಡೆಸ್ತಿದ್ದಂತಹ ನ್ಯೂಕ್ಲಿಯರ್ ಆಕ್ಟಿವಿಟಿ ಅಥವಾ ಸೇನಾ ಆಕ್ಟಿವಿಟಿಗಳು ಇದೆಲ್ಲದ್ರ ಮೇಲೂ ಭಾರತ ಕಣ್ಣಿಡೋದಕ್ಕೆ ತುಂಬಾ ಉಪಯೋಗ ಆಗ್ತಿತ್ತು. ಇದನ್ನ ಭಾರತ ಕಳ್ಕೊಂಡಿರೋದು ಭಾರತದ ಒಂದು ಡಿಪ್ಲೊಮ್ಯಾಟಿಕ್ ಫೇಲ್ಯೂರ್ ಅಥವಾ ಡಿಪ್ಲೊಮ್ಯಾಟಿಕ್ ಸೆಟ್ ಬ್ಯಾಕ್ ಅಂತ ಕೂಡ ಖಂಡಿತ ಕರಿಬಹುದು. ಆದರೆ ಇದಕ್ಕೆ ನಾವು ಚೀನಾ ಮತ್ತು ರಷ್ಯಾ ಸೇರಿ ಈ ಕೆಲಸವನ್ನ ಮಾಡ್ತಾ ಅನ್ನೋದನ್ನ ಇಲ್ಲಿ ಅನಾಲಿಸಿಸ್ ಮಾಡೋಣ. ಮಿತ್ರರೇ, ಚೀನಾ ತಜಿಕಿಸ್ತಾನನ ಪ್ರೆಷರ್ ಮಾಡ್ತು ಅಂತ ಹೇಳಿದ್ರೆ ಒಪ್ಪಬಹುದು. ಯಾಕೆಂದ್ರೆ ಇದಕ್ಕೆ ಸಾಕಷ್ಟು ಲಾಜಿಕ್ ಇದೆ. ಮೊದಲನೇ ಲಾಜಿಕ್ ಏನಂತ ಹೇಳಿದ್ರೆ, ಚೀನಾ ಭಾರತವನ್ನ ಟ್ರೆಡಿಷನಲ್ ಎನಿಮಿ ಆಗಿ ಅಥವಾ ಕಾಂಪಿಟೇಟರ್ ಆಗಿ ಕನ್ಸಿಡರ್ ಮಾಡೋದ್ರಿಂದ ಸೆಂಟ್ರಲ್ ಏಷಿಯನ್ ರೀಜನ್ ಅಲ್ಲಿ ಭಾರತದ ಪ್ರೆಸೆನ್ಸ್ ಅನ್ನ ಅದು ಇಷ್ಟಪಡೋದಿಲ್ಲ, ಮೊದಲನೇದು. ಇನ್ನು ಎರಡನೇದು, ತನ್ನ ಸೆನ್ಸಿಟಿವ್ ಏರಿಯಾ ಆದಂತಹ ಜಿನ್ಜಿಯಾಂಗ್ ಪ್ರಾವಿನ್ಸ್ ನಲ್ಲಿ ಅದಕ್ಕೆ ನಿಯರ್ ಆಗಿ ಭಾರತವನ್ನ ಅದು ಖಂಡಿತ ಇಷ್ಟಪಡೋದಿಲ್ಲ. ಅದರಲ್ಲೂ ಅಲ್ಲೊಂದು ಮಿಲಿಟರಿ ಬೇಸ್ ಅಂತೂ ಅದು ಖಂಡಿತ ಒಪ್ಪೋದಿಲ್ಲ. ಮತ್ತು ಮೂರನೇದಾಗಿ, ಸೆಂಟ್ರಲ್ ಏಷ್ಯಾದಲ್ಲಿ ರಷ್ಯಾದ ಜೊತೆ ಚೀನಾ ಒಂದು ಇನ್ವಿಸಿಬಲ್ ಕಾಂಪಿಟೇಷನ್ ಬಿದ್ದಿದೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ಖಂಡಿತ ಮೂರನೇ ಪ್ಲೇಯರ್ ಆಗಿ ಅದರ ಎನಿಮಿ ಆದಂತಹ ಭಾರತವನ್ನ ಅದು ಅಲ್ಲಿ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ. ಸೊ ಒಂದು ಲಾಜಿಕ್ ಇದೆ, ಚೀನಾ ಭಾರತದಲ್ಲಿ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ರಷ್ಯಾ ಯಾಕೆ ಭಾರತವನ್ನ ಅಲ್ಲಿಂದ ದೂಡುತ್ತೆ ಮಿತ್ರರು? ಇದಕ್ಕೆ ಖಂಡಿತ ಲಾಜಿಕ್ ಇಲ್ಲ. ಯಾಕೆ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ನೀವು SCO Shanghai cooperation organisation ಅನ್ನ ನೋಡ್ತು ಅಂತ ಹೇಳಿದ್ರೆ, ಇದು ಸೆಂಟ್ರಲ್ ಏಷ್ಯನ್ ಕಂಟ್ರೀಸ್ ಗಳಾದಂತಹ ಉಜ್ಬೆಕಿಸ್ತಾನ, ತುರ್ಕ್ಮೆನಿಸ್ತಾನ, ಕಿರ್ಗಿಸ್ತಾನ, ತಜಿಕಿಸ್ತಾನ, ಕಜಕಿಸ್ತಾನ ಇವುಗಳು ಮತ್ತು ರಷ್ಯಾ ಮತ್ತು ಚೀನಾ ಸೇರಿ SCO ಅನ್ನ ಕಟ್ಕೋತವೆ. ಆದ್ರೆ ಈ SCO ಕಟ್ಕೊಂಡಾಗ ರಷ್ಯಾಕ್ಕೆ ಒಂದು ಭಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದು ಟ್ರೆಡಿಷನಲಿ ರಷ್ಯನ್ ಒಂದು ಬ್ಯಾಕ್ ಯಾರ್ಡ್ ಅಂತ ಕರಿಬಹುದು. ಇದು ರಷ್ಯಾದ ಒಂದು ಸೆಕ್ಯೂರಿಟಿ ಸ್ಪಿಯರ್ ಆಫ್ ಇನ್ಫ್ಲೂಯೆನ್ಸ್ ಇರುವಂತಹ ಜಾಗ. ಇಲ್ಲಿ ಚೀನಾದಂತಹ ಕಂಟ್ರಿ ಬಂದು ನಾನು ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀನಿ ಅಂತ ಹೇಳ್ತು ಅಂತ ಹೇಳಿದ್ರೆ ರಷ್ಯಾಗೆ ನ್ಯಾಚುರಲ್ ಆಗಿ ಭಯ ಆಗುತ್ತೆ. ಯಾಕೆಂತ ಹೇಳಿದ್ರೆ, ರಷ್ಯಾ ಸೋವಿಯತ್ ಯೂನಿಯನ್ ಕಾಲದಲ್ಲಿ ಇವೆಲ್ಲದನ್ನು ಸೋವಿಯತ್ ಯೂನಿಯನ್ ಭಾಗ ಆಗಿದ್ದಂತಹ ಕಂಟ್ರಿಗಳಿವು, ಈ ಸೆಂಟ್ರಲ್ ಏಷ್ಯನ್ ಕಂಟ್ರಿಗಳು. ಇಲ್ಲಿ ಚೀನಾದ ಪ್ರೆಸೆನ್ಸ್ ಬಂದಾಗ ನ್ಯಾಚುರಲ್ ಆಗಿ ರಷ್ಯಾ ಭಾರತವನ್ನ SCO ಗೆ ಸೇರಿಸ್ಕೊಳ್ಳುತ್ತೆ, ಸೊ that ಚೈನಾವನ್ನ ಅಲ್ಲಿ ಕೌಂಟರ್ ಮಾಡಕ್ಕೆ. ಇದನ್ನ ಅರಿತಂತಹ ಚೈನಾ ಪಾಕಿಸ್ತಾನವನ್ನ SCO ಗೆ ಕರ್ಕೊಳ್ಳುತ್ತೆ, ಅಗೈನ್ ಅಲ್ಲಿ ಭಾರತವನ್ನ ಕೌಂಟರ್ ಮಾಡ್ಕೊಳ್ಳೋಕೆ. ಮಿತ್ರರೇ, ಯಾವುದೇ ಕಾರಣಕ್ಕೂ ರಷ್ಯಾ ಇನ್ ಕೇಸ್ ಭಾರತದ ಪ್ರೆಸೆನ್ಸ್ ಇಷ್ಟ ಇಲ್ಲ ತಜಿಕಿಸ್ತಾನದಲ್ಲಿ ಅಂತ ಹೇಳಿದ್ರೆ ಓಕೆ, ಪ್ರೆಷರ್ ಹಾಕಿ ಕಳಿಸಿದೆ ಅಂತ ಅನ್ಕೋಬಹುದು. ಆದ್ರೆ ಚೀನಾದ ಜೊತೆ ಸೇರಿ ರಷ್ಯಾ ಭಾರತವನ್ನ ಅಲ್ಲಿಂದ ಹೊರನೂಕಿದೆ ಅಂತ ಹೇಳಿದ್ರೆ ಇದು ಖಂಡಿತ ಒಪ್ಪಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಂತಹ ಸೂಕ್ಷ್ಮ ಸ್ಥಳದಲ್ಲಿ ಒಂದು ತನಗಿಂತ ಬಲಶಾಲಿಯಾದಂತಹ ಚೀನಾ ಅಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ರಷ್ಯಾ ಅಲ್ಲಿ ಭಾರತವನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೇ ಮಾಡತ್ತೆ. ಭಾರತದ ಪ್ರೆಸೆನ್ಸ್ ಅನ್ನ ಸೆಂಟ್ರಲ್ ಏಷ್ಯಾದಲ್ಲಿ ಅದು ಬೇಕಾಗಿ ಇಟ್ಕೊಂಡೇ ಇಟ್ಕೊಳ್ಳುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಎಲ್ಲೆಲ್ಲಿ ಚೀನಾ ಇದೆಯೋ ರಷ್ಯಾ ಅಲ್ಲೆಲ್ಲ ಭಾರತವನ್ನ ಎಕ್ಸ್ಪೆಕ್ಟ್ ಮಾಡೇ ಮಾಡುತ್ತೆ. ಸೊ ಹಾಗಿದ್ರೆ ಇಲ್ಲಿ ಲಾಜಿಕ್ಗೆ ಫಿಟ್ ಆಗಲ್ಲ ಯಾಕೆ ರಷ್ಯಾ ಭಾರತವನ್ನ ಇಲ್ಲಿಂದ ಹೊರದಬ್ತು ಅನ್ನುವಂಥದಕ್ಕೆ. ಸೊ ಮಿತ್ರರೇ, ನಾನು ಒಂದು ವಿಷಯವನ್ನ ಡಿಗ್ ಮಾಡಿದ್ದೇನೆ ಅಂತ ಹೇಳಿದ್ರೆ, ಹೌದು, ಎಲ್ಲಿಂದ ಬಂತು ಈ news, ರಷ್ಯಾ ಯಾಕೆ ಭಾರತವನ್ನ ಇಲ್ಲಿ ಇಟ್ಕೋಬಾರ್ದು ಅಂತ ಯೋಚನೆ ಮಾಡ್ತು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಎಲ್ಲಾ news ಪೇಪರ್ ಮೆನ್ಷನ್ ಮಾಡಿದ್ ಒಂದೇನೆ, ಅನ್ನೇಮ್ಡ್ ಸೋರ್ಸಸ್ ಅಂತ ಹೇಳ್ಬಿಟ್ಟು ಅಥವಾ ಕಾನ್ಫಿಡೆನ್ಷಿಯಲ್ ಸೋರ್ಸಸ್. ಇದ್ರ ಅರ್ಥ ಏನಂತ ಹೇಳಿದ್ರೆ ಈ ಒಂದು ಮೆಸೇಜ್ ನ ಕೊಟ್ಟಿರೋರ ಹೆಸರನ್ನ ನಾವು ಪಬ್ಲಿಷ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು. ಮಿತ್ರರೇ, ನನ್ನ ಒಂದು ಪರ್ಸನಲ್ ಅನಾಲಿಸಿಸ್ ಏನು ಅಂತ ಹೇಳಿದ್ರೆ, ಮೋಸ್ಟ್ ಆಫ್ the ಎಲ್ಲಾ ಮೀಡಿಯಾವನ್ನ ಕಂಟ್ರೋಲ್ ಮಾಡುವಂಥದ್ದು ವೆಸ್ಟರ್ನ್ ಮೀಡಿಯಾ ಏಜೆನ್ಸಿಗಳು. ಅವುಗಳು ಇಂತಹ ಒಂದು ಸಣ್ಣ ವಿಷಯವನ್ನು ಕೂಡ ಭಾರತ ಮತ್ತು ರಷ್ಯಾದ ನಡುವೆ ಒಡಕು ಕ್ರಿಯೇಟ್ ಮಾಡೋದಕ್ಕೆ ಖಂಡಿತ ಬಿಡೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ಇಂತಹ ಒಂದು ಚಾನ್ಸ್ ಸಿಕ್ತು ಅಂತ ಹೇಳಿದ್ರೆ ಭಾರತದ ಒಂದು ಜನಗಳ ನಡುವೆ ಏನೊಂದು ರಷ್ಯಾ ಕುರಿತಾದಂತಹ ಒಂದು ಒಳ್ಳೆಯ ಒಪಿನಿಯನ್ ಇದೆ, ಅದನ್ನ ವಾಶ್ ಔಟ್ ಮಾಡೋದಕ್ಕೆ ಈ ಮೀಡಿಯಾಗಳು ಸತತವಾಗಿ ಪ್ರಯತ್ನ ಪಡ್ತಿರ್ತವೆ. ಸೊ ಇನ್ ಶಾರ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಭಾರತ ಈ ಏರ್ ಬೇಸ್ ಅನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದೆ, ಆದ್ರೆ ಆಗ್ಲಿಲ್ಲ. ಹೌದು, ಇದು ಡಿಪ್ಲೊಮ್ಯಾಟಿಕ್ ಫೇಲ್ಯೂರು. ಆದ್ರೆ ಇದರ ಬೆನ್ನಿಗೆ ಪಾಸಿಬಲಿ ಇರುವಂತ ಚೈನಾನೇ ಹೊರತು ರಷ್ಯಾ ಅಲ್ಲ ಅನ್ನುವಂಥದ್ದು ನನ್ನ ಅನಾಲಿಸಿಸ್. ಮಿತ್ರರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.